ಪಟ್ನೆ ಇಳಿ, ಜಲ್ದಿ ಜಲ್ದಿ ಎಲ್ಲಾ ಸಾಮಾನ್ ತಗೋ, ಏನೇನ್ ಬೇಕು ನಿನಗೆ ಲಿಸ್ಟ್ ಮಾಡ್ಕೋ.
ಬರ್ರಿ ನೀವು ಜಲ್ದಿ.
ಬರ್ತೇನೆ ತಡಿ.
ಹೇ ನೋಡ್ರಿ, ನಾ ಹೇಳಿದ ಲಿಸ್ಟ್ ನೆನ್ಪಿಟ್ಕೊಳ್ರಿ.
ಹೇಳ್ರಿ. ಹಾ ಹೇಳ್ರಿ.
ಹಾ, ಒಂದ್ ಕೆಜಿ ಬಟಾಣಿ, ಒಂದ್ ಕೆಜಿ ಕಡ್ಲಿಬೇಳೆ, ಒಂದ್ ಕೆಜಿ ಮಡ್ಕಿವಿ, ಒಂದ್ ಕೆಜಿ ಹೆಸರುಬೇಳೆ, ಒಂದ್ ಕೆಜಿ ಅಕ್ಕಿ, ಒಂದ್ ಕೆಜಿ ಬೆಲ್ಲ, ಒಂದ್ ಕೆಜಿ ಸಕ್ರಿ, ಒಂದ್ ಕೆಜಿ ಎಣ್ಣೆ, ಒಂದ್ ಕೆಜಿ ಮತ್ತೇನೇನ್ ತರ್ತೀರಿ ಅಳಳ.
ಹಾ
ಹಾ, ಇದನ್ನೆಲ್ಲ ತಗೊಂಬಂದ ಅಲ್ಲಿ ಇಟ್ಕೊಂಡಿರ್ರಿ, ನಾ ತರಕಾರಿ ತಗೊಂಬರ್ತೇನೆ.
ಆಯ್ತು.
ಏ ಮಾರ್ಕೆಟ್ನಾಗ ಏನ್ ತಗೋಬೇಕವ? ಉಳ್ಳಾಗಡ್ಡಿ ಇದಾವ, ಉಳ್ಳಾಗಡ್ಡಿ ಹೆಂಗ್ರಿ ಕೊಟ್ರಿ ಉಳ್ಳಾಗಡ್ಡಿ?
ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ರೀ.
ನಲ್ವತ್ರ?
ಹಾ ರೀ.
ಬ್ಯಾರೆ ಕಡೆ ಕಡಿಮೆ ಐತಲ್ಲ, ನಿಮ್ ಕಡೆ ಯಾಕೆ ಇಷ್ಟ್ ಜಾಸ್ತಿ ಐತಿ?
ಎಲ್ಲೂ ಕಡಿಮೆ ಇಲ್ಲ ಹೇಳ್ರಿ, ಕರೆ ಕ- ಗಡ್ಡಿ ತುಟ್ಟಾಗ್ಯಾವ.
ಹೌದ್ರೆ?
ಹ್ಮ್.
ಚಲೋ ಅದಾವಿಲ್ರಿ ಉಳ್ಳಾಗಡ್ಡಿ?
ಏ ಚಲೋ ಉಳ್ಳಾಗಡ್ಡಿ ರೀ, ಹಳೆ ಉಳ್ಳಾಗಡ್ಡಿ.
ಕರೇದ್ ಕರೇದ್ ಐತ್ರಿಪ್ಪ ತುಂಬಿನ ಕಡೆ.
ಹ್ಮ್ ಹ್ಮ್.
ಕಡಿಮೆ ಮಾಡ್ಕೊಡ್ತೀರಿ ಇಲ್ಲ?
ಹಾ, ಐದು ರೂಪಾಯಿ ಕಡಿಮೆ ಕೊಡ್ರಿ ಅಮ್ಮಾರ.
ಏ ಹಂಗ ಅನ್ಬೇಡ್ರಿಪ್ಪ, ಇಪ್ಪತ್ ರೂಪಾಯಿಗೆ ಎರಡ್ ಕೆಜಿ ಮಾಡ್ಕೊಡ್ರಿ.
ಹ್ಮ್. ಬೇ ಎಲ್ಲಿ ಇಟ್ಟು ಕ- ಇದು ಕಡ್ಡಿ ಇಡು.
ತೋರಿ ಒಂದ್ ಪಾವ್ ಕಿಲೋ ಹಚ್ರಿ.
ಏ ಪೌಕ್ಲಿ ಎಲ್ಲಿ ತಂದೆ? ಹೋಗ, ಯಾಕ ಯಾಕೆ ಕಡ್ಡಿ ತಿಂದಿದ್ ನೀನು? ಹೋಗ.
ಏ ಹಿಂಗ ಅನ್ಬೇಡ್ರಿ, ಆಸೆ ಹಾಕ್ತಿರಲ್ರಿ ನೀವ.
ಏ ಏ ಏ ನಾ ಕೊಡಂಗಿಲ್ವೇ ಗಡ್ಡಿ? ಎಲ್ಲಿ ತರ್ಬೇಕ? ಮೂರ್ ಸಾವಿರ ರೂಪಾಯಿ ಗಡ್ಡಿ ತಗೊಂಬಂದ್ ಕೇಸಿ.
ಹಿಂಗ್ಯಾಕ್ ಮಾಡ್ತೀರಿಪ್ಪ ತಗೊಳಕ್ ಬಂದ್ರೆ?
ಹೋಗ್ಬೇ, ನೇನ್ ತಿಂದಿ?
ತಗೊಳಕ್ ಕೊಡ್ಲಿಲ್ಲ ಉಳ್ಳಾಗಡ್ಡಿ ಜಗಳ ಗಂಟೆ ಎಷ್ಟು ಸೊಕ್ಕಿರ್ಬೇಕು ನೋಡ್, ನನ್ ಜೊತೆ ಜಗಳ ಮಾಡ್ತಾ. ಏನ್ ಬೇವ?
ಅವು ಬೆಂಡೆಕಾಯಿ.
ಬೆಂಡೆಕಾಯ ಉದ್ದಿದ್ ಕೊಡವಲ್ಲ
ಹಾ, ಮತ್ ಉದ್ಕದಾವ, ಮತ್ ನಿನ್ನಂಗ ತೆಳಗದಾವು, ನನ್ನಂಗ ದಪ್ಪ ಅದಾವು, ಮತ್ತೆ ಎಂತ ಬೇಕು ನಿನಗ?
ಅಲ್ಲಿ ಬೇ, ಹೆಂಗ್ ಕೊಟ್ಟಿ ಹೇಳ?
ಕಣ್ ಕಾಣ್ತಾ ಇಲ್ಲ ನೀನು?
ಕಾಣಕತ್ತಾವ, ಹೆಂಗ್ ಕೊಟ್ಟಿ ಹೇಳ?
ಹರೇದಕ್ಕೆ ನೀನ್ ನನ್ನಂಗ ಮುದುಕಿ ಸಾಕಿಲ್ಲ, ಹರೇದಕ್ಕೆ ಕಣ್ ಕಾಣ್ತಾ ಇಲ್ಲ ನಿನಗ?
ಏ ಎಷ್ಟ್ ಮಾತಾಡ್ತಿ ಬೇ, ಇಷ್ಟ ಕೇಳಾಕತ್ತೈತ.
ಏ ನಡಿ, ಏ ಏನ್ ತಗೊಂಡಿದ್ ನಡಿ ಎದ್ದ.
ಅಯ್ಯ ಹೆಂಗ್ ಕೊಟ್ಟಿ ಬೇ?
ನೂರ್ ರೂಪಾಯಿ ಬಾಕಿಲ್ ಕೊಟ್ಟೆನ.
ಆ ನೂರ್ ರೂಪಾಯಿ ಹೋಗಿಲ್ಲ ಯವ್ವ, ನನ್ ಗಂಡ ಒಂದ್ ದಿವ್ಸದ ಪೇಮೆಂಟ್ ಅದ.
ಹಾ, ಎಲ್ಲ ಕೂಡ ಚಪ್ಪಲಿ ಮಾಡಿದ್ ಏಳ್ ಮ್ಯಾಲ ಕಿತ್ಕೊಳಕೇನಲ್ಲ, ಒಯ್ಯೋಕೇನ ನೀ ಹಿಂಗ ಮಾಡ್ಕೊಂತ ಕುಂಡ್ರಾಕ ಹೇಳ.
ಈ ಹಿಂಗ್ಯಾಕಂತಿ ಬೇ, ಹೆಂಗ್ ಕೊಟ್ಟಿ ಅಂತ ಕೇಳಿದ, ನೂರ್ ರೂಪಾಯಿ ಮಾಡ್ತಿರ. ಏನ್ ನೂರ್ ರೂಪಾಯಿ ಕೊಟ್ಟು ತಗೋತಾರ ಯಾರ?
ಮತ್ತೇನ್ ಮಾಡ್ದೆ? ಇಲ್ಲ, ನಿನಗ ಹಂಗ ಕೊಡ್ತಾರ ಬಾ.
ಅಯ್ಯ
ತಗೊಳಕೆಲ್ಲ ಒಯ್ಯೋಕೆಲ್ಲ ಹೇಳಿ ನಡಿ.
ಏನ್ ಏವ ಇವತ್ ಯಾರ್ ಮುಖ ನೋಡ್ ಬಂದೇನ್? ಬೆಳಗ್ಗೆ ಎದ್ದವ್ರ ಎಲ್ಲಾರ್ ಮಾರ್ಕೆಟ್ ತುಂಬಾ ಜಗಳ ಮಾಡೋರು ಸಿಕ್ಕಾರಲ್ಲ. ನಾನು ಪಾರ್ಟಿ ಮಾಡ್ಕೊಂಡ್ ಮನಿಗ್ ಹೋಗ್ತೇನ ಇಲ್ಲನ? ಮೆಣಸಿನ್ಕಾಯಿ ಕೊಡ್ತೀನಿ ಮ, ಹೆಂಗ್ಪಾ? ಹತ್ತು ರೂಪಾಯಿ ಒಂದಾ? ಹತ್ತು ರೂಪಾಯಿ ಒಂದಾ? ಅಯ್ಯೋ, ಇಪ್ಪತ್ತು ರೂಪಾಯಿ ಮೂರ್ ಮಾಡ್ ಮಾಡು ಶಾಣೆ ಮಾಡು. ಮನ್ಯಾಗ ಅಡ್ಗಿಲ್ಲ, ಮೆಣಸಿನ್ಕಾಯಿ ಚಟ್ನಿಯಾರ ಮಾಡ್ತೀನಿ ತಗೊಂಡೋಗಿ. ಎಲ್ಲ ಅಲ್ಲೋ ಮರಿಯ, ಯವ್ವ ಒಂದ್ ಕೊಡಂದ್ರ ನಾ ಕೊಡ್ತಾನ. ಎಂತ ಹುಡುಗದ ನೀವ? ಬಾಳೆಹಣ್ಣು ಕೊಟ್ಟಿ ಬೇಮ್ಮ?
ಅರವತ್ತು ರೂಪಾಯಿ ಯವ್ವ.
ಆ ಅರವತ್ತ?
ಹ್ಞೂ ಯವ್ವ.
ಎಷ್ಟ್ ಜಾಸ್ತಿ ಮಾಡಿರ್ ಬೇ ರೇಟ್?
ಏನ್ ಜಾಸ್ತಿ ಐತಿ ಯವ್ವ?
ತಗೋಬೇಕಾ ಬೇಡ ನಾವ?
ತಗೋರ ಯವ್ವ, ತಗೊಳಕ ಬಂದಿ.
ಅಯ್ಯೋ ಚಲೋ ಅದಾವಿಲ್ಲ ಹಣ್ಣು.
ಜೋಕಾಲಿ ಆಡಿದಿಲ್ಲ ಪಂಚಮ್ಯಾಗದ.
ಆಡೇನ್ ತಗೋ, ಅದನ್ ಬಿಡ, ಇದನ್ನ ಹೇಳಿಗ ಬಾಳೆಹಣ್ಣು ಹಣ್ಣಾಗ್ಯಾವಲ್ಲ.
ಇಲ್ಲ ಇಲ್ಲ, ಹಣ್ಣ ಅದಾವ.
ಹಾ, ಮತ್ ಕಾಯಿ ಆಗಿದ್ವಿಲ್ಲನ?
ಹಾ, ಕಾಯಿ ಆಗಿದ್ದಿಲ್ಲ, ಗಿಡಕ್ ಹೋಗ್ಬೇಕಿನ್ ಕಾಯಿ ತರಾಕ.
ಅಲ್ಲಿ ಬೇ ಕಡಿಮೆ ಮಾಡ್ತೇನ್ ರೇಟ್ ಹೇಳ.
ಕಡಿಮೆ ಕಡಿಮೆ ಮಾಡೋಂಗಿಲ್ಲ.
ಯಾಕ ಫಿಕ್ಸ್ ರೇಟಾ?
ಹಾ, ಫಿಕ್ಸ್ ರೇಟ.
ಏ ಹಿಂಗ್ ಮಾತಾಡ್ಬೇಡ ಬೇ ನೀನ.
ಯಾಕ ರೊಕ್ಕ ನೀ ತಗೋಲ್ಲ ಬ್ಯಾಡ ಅಂತ ಯಾರು ಹೇಳ್ತಾರ?
ಅಲ್ಲ ಹಣ್ಣು ತಗೋಬೇಕ್ ಬೇಡ ನಾವ? ಅಲ್ಲ ಕಡಿಮೆ ಮಾಡು ಒಂಚೂರು ತಗೋತೇನ.
ಕಡಿಮೆ ಕೊಡುದಿಲ್ಲ ನಾನು.
ಯಾಕ?
ಯಾಕಂದ್ರ ರೊಕ್ಕ ತಗೋದ್ ಯಾಕೆ ಹೊಡಿತಿ?
ತಡಿ, ನೀ ಕಡಿಮೆ ಕೊಡ. ಹೊಡೆ ಇಲ್ಲ ಬೇ, ನನ್ ಗಂಡ ಕರಿತೇನೆ ತಡಿ ಅಂದೇನ.
ಮತ್ ನಿನ್ ಗಂಡನ್ ಕರ್ಕೊಂಬ ಮಾರ್ಕೆಟ್ ತುಂಬಿಟ್ಟಿರತ್ತ ನಿನ್ ಗಂಡ
ರೇಟ್ ಮಾಡ್ತಾನ. ಎಲ್ಲೋ ಏನವ ಬುರ್ಸುಟ್ಲೆ.
ಏನಾತ?
ಇಲ್ಲೇ ಅದ ನೋಡ.
ಏ ಎಲ್ಲಿ ಹೋಗಿದ್ದೆ ನೀನು? ಗೊತ್ತಾಕೈತಿಲ್ಲ. ಅಮ್ಮ ನೋಡಿ ಅಲ್ಲಿ ಕಡಿಮೆ ಕೊಡೋಳ ಏನಿಲ್ಲ.
ಏ ನನಗೆ ಯಾಕೆ ಕುಡಿತಿ? ಏ ಹೆಂಗ್ ಬೇ ಅಮ್ಮ?
ಹಾ ಮತ್ತೇನ್ ಮಾಡ್ಬೇಕ?
ಏಪ ಅರವತ್ತು ರೂಪಾಯಿ ಕೊಡುದಿಲ್ಲ.
ನಲ್ವತ್ತು ರೂಪಾಯಿ ಮಾಡ್ಕೊಡ್ತೀಲ್ಲ.
ನೈಟಿ ಕುಡಿಯತ್ತಿದ್ದಲ್ಲ ಅಲ್ಲಿ ಎಂತಿ ಬಿಟ್ಟೆ ನೈಟಿ
ಏನ
ಹೆಂಡತಿ ಕುಡಿಯಾಕತ್ತಿದ್ದಿ?
ಏ ನಾ ಕುಡಿಯಾಕತ್ತಿಲ್ಲ, ಅಮ್ಮ ಜಗಳ ಹಚ್ಚಿರ.
ನೈಟಿ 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 ಕುಡಿಯತ್ತಿದ್ದಲ್ಲ ನಾನ್ ನೋಡೇನಿ.
ಅಯ್ಯೋ ಅಯ್ಯೋ, ನೀ ಇಂಥದ್ ಮಾಡ ಇಂಥದ್ ಮಾಡತ್ತಿ ಮಾಡ.
ಒಂದೇ ಹುಡುಗಿ ಇದ್ದ ನಿಮ್ಮನೆ, ಒಂದೇ ಹುಡುಗಿ ಇದ್ದಾವ ನಿಮ್ಮನೆ, ಜಗಳ ಮಾಡ್ರಿ ಇಬ್ರು.
ಇಲ್ಲ ಇಲ್ಲ, ಏ ಸುಮ್ನೆ ಇರ್ಬೇ.
ನಡಿಲ್ಲ, ನಿನಗ್ ಮನಿಗ್ ಹೋಗಿ ಮಾಡ್ತೇನೆ ನಡಿ. ನಿನಗ್ ರೂಮ್ನೆ ನಡಿ, ನಿನಗ್ ರೂಮ್ನೆ ನಡಿ, ನಿನಗ್ ರೂಮ್ನ್ಯಾಗ ಮಾಡ್ತೇನೆ ನಡಿ. ಬಾ ಮತ್ತೆ ಅಲ್ಲಿ ಅಲ್ಲಿ ಬಗ್ತಿ ನಡಿ ನಡಿ ನಿನಗ ಐತ್ ನಿನಗ. ಹಾ ಬಾಳೆಹಣ್ಣು ಅಮ್ಮ ಹೇಳ್ದಾಗಿಂದ ಗೊತ್ತಾಯ್ತು ನನಗ್. ನಡಿ ರೂಮ್ನ್ಯಾಗ ಹಾಕಿ ನಾತೆ ನಡಿ ನಿನ್ನ ಮಗನ ನಡಿ.
ನಾ ಯಾವಾಗ ಕುಡ್ದಾಗ ಕೇಳತ್ತೀನಿ?
ಮತ್ತ ಆಕೆ ಅಮ್ಮ ಹೆಂಗ್ ಹೇಳಿದ್ಲೆ?
ಏ ಅಮ್ಮ ಹಂಗ ಸುಳ್ಳು ಹೇಳಿದ್ಲಿ ನಿನಗೆ.
ಸುಳ್ಳು ಹೇಳ್ತಾಳ ಸುಳ್ಳು ಹೇಳ್ತಾಳ. ಮಾರ್ಕೆಟ್ ಮಾಡಿಲ್ಲ ನಾನು,
ಶಂತಿ ಏನು ಮಾಡಿಲ್ಲ,
ಮಾಡಿಲ್ಲ. ಮತ್ತೆ ಎಲ್ಲಾ ಬೇಕ ನೂರ್ ನೂರ್ ರೂಪಾಯಿ ಹೇಳಾಕತ್ತಾರ ಹಂಗ.
ನೀ ಕೇಳುದ ಹಂಗ ಕೇಳ್ತಿ.
ಅಯ್ಯಯ್ಯ, ನಾ ಹೋಗಿ ಕೇಳೋದೊಡ್ದನ ಅವ್ರಿಗೆ.
ಅಲ್ಲೇ ಅವ್ರು ನೂರ್ ರೂಪಾಯಿ ಹೇಳಿದ್ರು ಬಾಳ್ ಮಾಡಿ ಎಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಕೇಳ್ಬೇಕು. ನೀ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಕೇಳಿದ್ರು ಕೊಡ್ತಾರನೆ ಪುಗ್ಸೆಟ್ಟಿ ತಿನ್ನಾಕ ನೀನೆ.
ಹಾ ಹೌದಾ?
ಹಾ
ನಾ ತಂದ್ ಹಾಕಿದ್ದು ನೀ ತಿಂತಿದ್ದಲ್ಲ ಪುಗ್ಸಟ್ಟೆ ಅಲ್ಲನ ಅದ?
ನಾ ದುಡ್ದು ಹಾಕ್ದಾಗ ನೀ ತಿಂತೀಯಲ್ಲ, ಅದು ಪುಗ್ಸೆಟ್ಟಿ ಅಲ್ಲನೆ.
ಹೌದನ್? ಮನೆಗೆ ನಡಿ ಫಸ್ಟ್. ಗಾಡಿ ಹತ್ತಿ, ಗಾಡಿ ಹತ್ತಿ ಹೇಳ್ತೇನೆ ನಿನಗ. ಗಾಡಿ ತಗೊಂಬ ಈ ಕಡೆ. ಅಜ್ಜಾರ ಮೇಲೆ ಹಾಕಿ ಈ ಕಡೆ ತಗೊಂಬ ಸೈಡ್.
ತರ್ತೇನಿ ಅವ್ವ, ಬಾ ವಾ ಹತ್ ಬಾ.
ಹ್ಮ್ ಜಲ್ದಿ ತೆಗಿ ಈ ಕಡೆ ಬಾ. ಅಲ್ಲೇ ಹತ್ ಕುಂದ್ರಲೇನ?
ಹಾ ಹತ್ತೆ.
ಅಯ್ಯ ಸಮಾಧಾನ ಸಮಾಧಾನ ಐತಿಲ್ಲ, ಹೊಡಿಲ್ಲ ಒಂದೆ.
ಅಲ್ಲ ಓಯ್ ಗಂಡ ನಾನೇನ್ ನೀನೆ?
ನೀನ ತಗೋರೋ ನೀನ
ಮತ್ತ ಅಲ್ ಅಲ್ಲ ಎಗರ್ಯಾರ ಎಗರ್ಯಾರ ಬರ್ತೀಯಲ್ಲ ಹಂಗ ನನ್ ಮೇಲೆ.
ಮಾಡಿ ತಪ್ಪಿಗೆ ಮತ್ತೇನ ಮುತ್ತು ಕೊಡ್ಬೇಕ ನಿನಗ?
ಆ ನನ್ನ ಮಗ ಬರ್ಲಿ ಅವ. ನಿನ್ನ ತಳಕ್ ಹಾಕೋದ್ನಲ್ಲ.
ಏ ತಿಪ್ಪಿ ಮಸಳೆ ಅವನ ನಡಿ. ಹಾ ಹಾಗರೆ ಎಲ್ಲ ಹಾಗಿಕ್ಕಿ. ಅಯ್ಯ
ಅಲ್ಲ ನೀನು ಒಂದ್ ಈಟರ ಅರ್ಥ ಆಗ್ತೈತಿಲ್ಲ, ಬರೀ ಮಾರ್ಕೆಟ್ಗೆ ಹೋದಾಗ ಒಮ್ಮೆ ಜಗಳ ಜಗಳ ಜಗಳ
ಯಪ್ಪ ಬೀಳ್ಸಿ ಬೀಳ್ಸಿ ಓ ನನಗ.
ಬೆಳೆಸುದಿಲ್ಲ ಅಲ್ಲ, ಬರೀ ಮಾರ್ಕೆಟ್ಗೆ ಹೋದಾಗ ಜಗಳನ ಜಗಳನೇ.
ಹೌದಾ? ಇಲ್ಲಾಂದ್ರೆ ಹುಟ್ಟಿ ತುಂಬ ಇಲ್ಲ ನನಗ.
ನಿನಗೆ ಹೊಟ್ಟಿನ ತುಂಬುದಿಲ್ಲ ಬಿಡ.
ಹಾ ನಡಿ ಈಗ ಮನಿಗೆ. ಮನಿ ದಾರಿ ಒಳಗ್ ಜಗಳ ತಕ್ಕೊಂತ ಹೊಲಸ ಕಡೆ ಹಗರ ಹಗರ
ಅವ ಬರ್ಲಿ ಅವ. ಏ ಚಪ್.
ಮನೆಗೆ ಹೋಗುತ್ತೇನೆ ನೋಡಿ ಅದ.
ಏ ಮನಿ ನಂದೈತದೆ.
ಬಾಡ್ಗಿನ ಹಾಕಟ್ಟೆಕಲೆ.
ಇವತ್ ಲಾಸ್ಟ್ ದಿನ ತಗೊಂಡಿಂದೆ, ಹೋಗ್ ನೀ ಹೊರಗೆ
ಏನ್ ಲಾಸ್ಟ್ ದಿನ ನಿಂದ? ಫಸ್ಟ್ ದಿನ ನಿಂದ?
ಹೋಗ, ಸುಮ್ನೆ ಹೋಗ.
ಅಯ್ಯ ಮತ್ತೆ ಎದಕ್ ಹೋಗ್ಲಿ ಈಗ ನಾನ?
ಏ ಪುಗ್ಶೆಟ್ಟಿ ಮಾರ್ಯಾಕೆ ಒಳಗೋಗ.
ಪುಗ್ಸಟ್ಟೆ ಅಂತೀನಿ ನನಗ. ನಾ ಇಲ್ಲೇ ಕುಂದಿರ್ತೇನೆ ಮಗನ. ಏನ್ ಮಾಡ್ತಿ ಮಾಡ್ನಿ.
ಶಂತಿನೂ ಖಾಲಿ ಐತಿ, ಎಲ್ಲ ಖಾಲಿ ಐತಿ ನೋಡಿ ಅಂತಿ ಬೇಕಾರೆ ನಿಂದ ಲಾಸ್ಟ್ ದಿನ ಇವತ್ತು.
ದರಿದ್ರ, ನನ್ನ ಮನಿ ಮುಂದೆ ಅಳಾಕ್ ಹೋಗ್ಬೇಡ ನೀನೆ.
ದರಿ ಏನಂತಿ?
ಏನ ದರಿದ್ರ ಅಂದೆ?
ದರಿದ್ರ ದರಿದ್ರ ಎದಕ್ಕಂತೀಯೋ? ಕುಡಿಕೆ ಊರ್ ಕುಡಿಕೆ ಜೋಕ್ಮಾರ ನನ್ ಮೇಲೆ ಹಾಕೊಂಡ್ ಹೊಂಟಾನ. ಕುಡಿದ್ ನಿಷೇಧೊಳಗ ಕ್ಯಾವೇಕೋ ಬಾಳೆಹಣ್ ಮಾರಕ್ಕೆ ಗೊತ್ತೈತಿ ನಿನ್ ವಿಷಯ ಎಲ್ಲಾ. ಮೂರು ಹಿಡಿದು ಆರು ಮಟಾನು ನನಗ್ ಮನ್ಯಾಗ ಇರಕ್ಕೆ ಗೊತ್ತಿಲ್ಲ. ಹಾ, ಎಷ್ಟ್ ನಾಟಕ ನಡೆಸ್ತೀನಿ?
ಏ ನೀ ಎಟ್ಟ ಏ ಬಾಯಿಗೆ ದೇವ್ರ ಬಾಯಿ ಕೊಟ್ಟಾನ ನಿನಗೆ, ಯಾವ ಕೊಟ್ಟಾನ ಮತ್ತೆ?
ಹಿಂಗ್ಯಾಕ್ ಮುಂದ್ ಬರ್ತಿ? ಹೆಂಡ್ತಿ ಅನ್ನೋದಾರ ಗೊತ್ತೈತಿಲ್ಲ ನಿನಗ?
ಇದು ಇದು ಹೆಂತಿದ, ಇದು ಹೊಡಿದಿ ಹೆಂತಿ ಇದು.
ಮತ್ತ
ಹಾ ಏ
ಮನಿ ಒಳಗ್ ಕರ್ಕೊಂಡಿಲ್ಲ ಬಂದಾಗಿಂದನು, ಮಾರ್ಕೆಟಿಗೆ ಹೋಗ್ ಬಂದಾಗಿಂದ ಇಲ್ಲೇ ಕುಂತೆ ನಾನು. ಮಾಡ್ನಿ.
ಏನ್ ಮಾಡುದೆ? ನನಗೆ ಯಾವ ತಳಕ್ ಹಾಕ್ಯಾನ ನೋಡೆ, ಅವನ್ ಕಡೆನ ಹೋಗಿ ಬಿಡ್ತೇನೆ ನಿನಗ. ಏನೇ ನೀ
ನನಗೆ ಎದಕ್ ಬಿಡ್ತಿ? ಕಟ್ಕೊಂಡ್ ಬಂದಿಲ್ಲ, ಮತ್ತ ಅವನ್ ಕಡೆ ಎದಕ್ ಹೋಗ್ಬಿಡ್ತಿ?
ಅಂದ್ರ ವಿಷಯ ಏನ್ ಅನ್ನೋದು ಗೊತ್ತಾಕೇತಂತನ.
ಯಾವ ವಿಷ?
ನೀನ ಕುಂದ್ರ ಹೋಗ, ನಾಟಕ ಮಾಡ್ಬೇಡ.
ಅಯ್ಯೋ, ನನ್ನ ಕೈ ಹೋದ ಅಯ್ಯೋ, ನೀವು ಹೋದ್ನಂದ್ರ ರಕ್ತ ಬರಾತಿದ್ನಿ.
ಅಚ್ಚೆ
ಆ ಹಚ್ಚಂತಿ ನನಗ್ ನೀನ ಒಂದ್ ಹೊತ್ತಿನ ಕೂಳ್ ಹಾಕಾಕ ಯೋಗ್ಯತೆ ಇಲ್ಲ ನಿನಗ. ಹಚ್ಚನಾತೆ ನೀ ನನಗ. ಮೂರ್ ಮಂದಿ ಹಿರಿಯರಿಗೆ ಕರ್ಕೊಂಡ್ ಬರ್ತೇನೆ, ಏನನ್ನು ತೀರ್ಮಾನ ಮಾಡ್ತೇನೆ ಅದನ್ನ ಇಲ್ಲೇ ನೋಡ್ಬೇಕಂದ್ರೆ.
ನೀ ಮೂರ್ ಮಂದಿಗಾರ ಕರ್ಕೊಂಬ, ಆರ್ ಮಂದಿಗಾರ ಕರ್ಕೊಂಬ. ಏನೇ
ಏ ಮುಂದೆ ಬರ್ಬೇಡ ನೀ, ಬಾ ಸಿಡ್ತಾರ್ಸ್ಬೇಡ ನಂಗೆ, ಹೇಳ್ತೇನ್ ಕೇಳೆ.
ಅಲ್ಲ, ನನಗೇನಂದಿ? ಒಂದ್ ಹೊತ್ತಿನ ಕೂಳ್ ಹಾಕಾಕ ನಿನಗ ಯೋಗ್ಯತೆ ಇಲ್ಲ ಅಂತಂದ್ಯಲ್ಲ.
ಹಾ
ಅಲ್ಲ, ಅಷ್ಟೆಲ್ಲಾ ರೊಕ್ಕ ಕೊಟ್ಟಿರ್ತೇನೆ, ಮಾರ್ಕೆಟ್ಗೆ ಹೋಗಿ ನೂರ್ ರೂಪಾಯಿ ಇದ್ದಿದ್ದ ಇಪ್ಪತ್ತು ರೂಪಾಯಿ ಕೇಳಿದ್ರ ಅವ್ರು ಯಾರು ಕೊಡ್ತಾರ ನಿನಗೆ? ಹೋಗಿ ಕುಂದ್ರ ಹೋಗ್ಸಿದೆ ಶಾನೆಕೈತೆ.
ಹಾ, ಅಷ್ಟ್ ಇದ್ದಿದ್ದಕ್ಕನ ಜೀವನ ಮಾಡೇನ್ ತಗೋ ಎಷ್ಟ್ ದಿವ್ಸ ನಿನ್ ಜೊತಿ. ಬಾ ನೀ ಯಾವ ಕರ್ಕೊಂಡ್ ಬರ್ತಿ?
ಏ ನಿಂದ ಮಡಿತೀರ ಇಟ್ಕೋ ಅದನ ಕಾಲ.
ಏನ ಕಾಲ ಹೇಳಲೇ, ನಾ ಹೋಗೋಣ ಮನೆಗೆ.
ಹಾ ಮಕ್ಕೊಳಕ ಕೊಡವಲ್ದ.
ಯಾಕೆ ನೀನ ಕುಡ್ದ ಮತ್ತೆ ಅವ್ರು ಕುಡ್ದಾನ?
ಯಾವ ನಾ ಕೊಡ್ತಾನಂತ ಯಾವ ಹೇಳಾವ?
ನಾನ ಫೋನ್ ಮಾತ್ ನೋಡ.
ಆ ತಡಿಪ
ಏ ಚಪ್ಪಲ್ ಅಲ್ಲೇ ಅದ.
ಫೋನ್ ಅಂತ ಮಾಡಿದ್ದೆ.
ಫೋನ್ ಎತ್ತ.
ಹಲೋ
ಹಲೋ
ಹಲೋ, ಯಾರ
ಅಣ್ಣ, ನಿಮ್ಮ ಕೈ ಮುಗಿತೀನಿ, ಎಲ್ಲದಿರಿ ಹೇಳ್ರಣ್ಣ.
ಯಾರು ಅಣ್ಣ? ಯಾರ ನೀ?
ಅಣ್ಣ, ನೀವು ನನಗೆ ಒಂದು ಪುಗ್ಸೆಟ್ಟಿ ಹೆಣ್ಣಂತ ಕೊಟ್ಟಿದ್ರಲ್ಲ ಅಣ್ಣ, ಆ ಹೆಣ್ಣು ನನಗ್ ಬಂಬಡೆ ಹೊಡ್ಯಾಕತ್ತಾಳ ಅಣ್ಣ, ನನ್ನ ಹೆಸರು ಮ್ಯಾಲೆ.
ಏ ಯಾರಪ್ಪ ನೀ?
ಎಲ್ಲದಿರಿ ಅಣ್ಣ?
ಚಂದಾಗ ಹತ್ತರ ಹತ್ತ ಹತ್ತರ ಆಳ ಇಲ್ಲ ಅಂದ್ರ ನಾಕ್ ಮಾತಾಡ್ರ ಮಾತಾಡ.
ಅಳ ಅಂತ ಅಲ್ಲಿ ಅವ ಅಳ ಅಂತ ನೋಡವ.
ಅಣ್ಣ, ಎಲ್ಲದಿರ ಅಣ್ಣ? ಪ್ಲೀಸ್ ಅಲ್ಲೇ ಬಂದು
ಅಂಗಡಿ ಮುಂದ ಅದ ನೋಡ್ಪ ಅಣ್ಣ,
ಯಾವ ಅಂಗಡಿ ಅಣ್ಣ?
ನಮ್ಮ ಅಂಗಡಿ.
ಆಯ್ತಾಯ್ತು, ಬರ್ತೇನೆ ತಡಿ ಅಣ್ಣ.
ಬಾ ಬಾ ಲಘು ಬಾ.
ಬಾ ನಾವು ಎದ್ರಿ ನೋಡ
ಹಾ ಎಂತ ಮತ್
ಹಂಗದನೆ.
ಅಣ್ಣ ಎಲ್ಲ ಯಾರು? ಅಣ್ಣ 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 ಪ್ಲೀಸ್ ಅಣ್ಣ, ನಿಮ್ ಕೈ ಮುಗಿತೇನೆ, ಕರ್ಕೊಂಡ್ ಹೋಗ್ಬರ ಅಣ್ಣ ಆಕಿನ.
ಏ ಏನಾರ ಮಾಡ್ಯಾನ ಅವಂಗ?
ಯಾರಲ್ಲೇ ಯಾರ
ಅಣ್ಣ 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 ಪ್ಲೀಸ್ ಅಣ್ಣ, ಆಕಿನ ಕರ್ಕೊಂಡ್ ಹೋಗ್ಬರ ಅಣ್ಣ. ಮೂರ್ ತಿಂಗಳಿಂದ ನನಗ್ ಮಾಡಿ ಕೊಟ್ಟಿದ್ರಲ್ಲ, ನಿನ್ ಕರ್ಕೊಂಡ್
ಯಾರಲ್ಲೇ?
ಯಾ ನಮ್ಮನ್ರ ಅವಾಗ
ಅಣ್ಣ ನನಗ ಅಣ್ಣ ಪ್ಲೀಸ್ ಅಣ್ಣ ಕರ್ಕೊಂಡ್ ಹೋಗ್ರ.
ಬಾ, ಯಾರ ತೋರ್ಸ್ಯಾರ ತೋರ್ಸ್ ಬಾ ಹೋಲಿ.
ತೋರ್ಸ್ಬ.
ನಿನ್ಗೆ ಗೊತ್ತಿಲ್ಲ ನನಗೆ ಕೊಟ್ಟಿದ್ದೆ.
ಇಲ್ಲ ಇಲ್ಲ ಇಲ್ಲ.
ಮತ್ತದೇ ಬಾನ ತೋರಿಸ್ತೀನಿ ಬಾನ.
ಅಗರ್ ನಮ್ಮ ಹಂಗೆ ಜಗ್ಗಿಕ್ಕಿ ಕೆಡವಿ.
ಬಾನ ಜಲ್ದಿ ಬಾ ಅಣ್ಣ.
ಏನ್ ಅಲ್ಲೇ ನಿಂದ
ನಿಮಗೆ ನನ್ನ ಪರಿಸ್ಥಿತಿ ಅರ್ಥ ಆಗುದಿಲ್ಲ ಅಣ್ಣ. ಯಾಕಂದ್ರೆ ನನ್ನ ಹೆಂಡತಿ ಬಹಳ ಕಿಟಿ ಕಿಟಿ ಕೊಡಾಕತ್ತಾಳ. ಯಾಕಂದ್
ಅವನು ಅಂತ ಹೋಗ ಮೂರ್ ತಿಂಗಳ ಆತ ತಲೆ ಕಟ್ಸ್ಕೊಂಡ ನೀ ಯಾಕೆ ತಲೆ ಕಟ್ಸ್ಕೊಂತಿ?
ಅನ್ನ ತಲೆ ಕೆಡಿಸ್ಕೊಳಕತ್ತಿದ್ ಬರೀ ಪುಗ್ಸಿಟ್ಟೆ. ನಾ ಅವ್ರ ಮನಿಗ್ ಹೋಗಿ ಸಾರ್ ಇಸ್ಕೊಂಡಿ, ಇವ್ರ ಮನಿಗ್ ಹೋಗಿ ಪಲ್ಯ ಇಸ್ಕೊಂಡಿ. ಆ ರೊಕ್ಕ ಕೊಟ್ರು ಅದ್ರೊಳಗ ಅವನು ಬರೀ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಕೈಪಲ್ಯ ತರ್ತಾಳ. ನಾ ಅವ್ರ ನೂರು ದೀಡ್ನೂರು ರೂಪಾಯಿ ಹೇಳಿದ್ರೆ ಬಾಳ ಜಪ್ಪು ನನ್ನ.
ಜಿಪನ್ ಅದ ನಕ್ಯ ಅವನು
ಬರ್ರಣ್ಣ ತೋರಿಸ್ತೀನಿ ಬರ್ರಣ್ಣ.
ಇನ್ನೇ ಯಾಕೆ ದೂರ ಹತ್ರ ನಿಂದ
ಅಣ್ಣ ಇಲ್ಲೇ ಐತ್ ಬರ್ರಣ್ಣ. ಲಕ್ಷ್ಮಿ
ಅದ್ರ ಹೋದ್ರಲ್ಲ
ಲಕ್ಷ್ಮಿ ಓ ಲಕ್ಷ್ಮಿ ಲಕ್ಷ್ಮಿ
ಏ ಏನು ಒದರ್ಕೊಂತ ಹೋತಿಲ್ಲ ಹೇಳ.
ಹಾ ಕರ್ಕೊಂಡ್ ಬಂದಿ ನೋಡ್ ನನ್ ನಿನ್ ಕೊಟ್ ಮದ್ವಿ.
ವಾ, ಇವ್ನ್ ಯಾಕ್ ಕರ್ಕೊಂಬಂದಿಯೋ?
ಏ ನೀ ಇಲ್ಲಿ ಯಾಕೆ?
ಏ ನೀ ಇಲ್ಲೇ ಯಾಕನ್ನತ್ತಿಲ್ಲ, ಇಲ್ಲೇ ಬಿಟ್ಟು ಹೋಗಿ
ಹಾ ನೀವಿಬ್ರು
ಆ
ನಿನ್ ಜೊತೆ ಮದ್ವಿ ಮಾಡ್ಕೊಳ್ತೆ.
ಅಲ್ಲ ಅಲ್ಲೋ ಈಕಿನ್ ನೀ ನನ್ ಮದ್ವಿ ಮಾಡ್ಕೊಟ್ಟಿ ಇಲ್ಲ?
ಇದು ನನ್ ಹೆಂಡ್ತಿ ಓ ಮಾರ, ನನ್ ಹೆಂಡ್ತಕ್ಕೆ.
ನಿನ್ ಹೆಂಡತಿ ಈಕಿ
ನಿನ್ನೆಂತ ಹೌದು ಹೌದ.
ಹಾ
ಮತ್ ಮದ್ವಿ ಮಾಡ್ಕೊಡಾಕತ್ತಿದ್ದಲ್ಲ ಅವಾಗ ಮದ್ವಿ ಪುಗ್ಸೆಟ್ಟಿ ಹೆಂಡತಿ ಬೇಕನ್ರಿ ಅಂತೇಳಿ ಮಾರಿ ನನಗ್ ಮದ್ವಿ ಮಾಡ್ಕೊಟ್ಟಿ.
ಏ ಯಾವಾಗ ಮಾರ?
ಏ ಇವನು ಚಾಲಕ್ಕೆ
ಏ ನಿಜ ಹೇಳ, ನಿನ್ ಗಂಡನ ಇವ?
ನನ್ ಗಂಡನ ಕುಡದ್ ನಿಷೇಧ ನನಗ್ ಬಂದ ನಿಮಗ್ ಕಟ್ಟಬೇಟಾನ.
ಹೋಗಬೇಡ
ನಿನಗರ ಹೇಳಕ್ ಬರ್ತೈತಿಲ್ಲ ಇಲ್ಲ?
ಅಲ್ಲ ನೀವೇ ತಗೊಂಡ್ರಿ ಅವ್ನ್ ಮಕ ನೋಡ್ರಿ, ನನ್ ಮಕ ನೋಡ್ರಿ, ಮತ್ ಮಕ ತಗೊಂಡ್ ನನಗ ಮತ್ ಮಾತಾಡ್ತೀರ ನೀವ?
ನೋಡ ಮೂರ್ ತಿಂಗಳ ಆತಂತ ಕರ್ಕೊಂಡ್ ಕಾಸಿ.
ಏ ನಮ್ಗ ಸುಳ್ಳು
ನೀನ್ ನಡ್ಬರ್ಕ್ ಏನ್ ಮಾತಾಡಕತ್ತಿಲ್ಲ?
ಕಲ್ಪ.
ಅಲ್ಲೋ ಬುದ್ಧಿ ಎಲ್ಲಿಟ್ಟಿ ನೀನ್? ಹಾ ನಿನ್ಗ್ ಸ್ವಲ್ಪ ಆದ್ರೂ ಅರಿವು ಆಗ್ತಿತ್ತಿಲ್ಲ? ಏ ನೀ ಬುದ್ಧಿ ಎಲ್ಲಿಟ್ಟಿ? ನನ್ನ ಗಂಡ ಅದಾನ, ನಾ ನಿನಗ್ ಮಾಡ್ಕೊಳೋದಿಲ್ಲ ಅಂತ ಮೊದ್ಲೇಕೆ ಹೇಳಕ್ ಬಾಯಾಗ ಕಡೆ ಬಿಟ್ಕೋತಿದ್ದೇನೆ. ಅಲ್ಲೋ ನಿನಗ್ ಸ್ವಲ್ಪ ಆದ್ರೂ ಅರಿವು ಐತಿನಿಲ್ಲ? ನನ್ನ ಹೆಂಡತಿ ಅದಾಳ, ನನ್ನ ಬಂಗಾರದಂತ ಹೆಂಡತಿ ಅದಾಳ, ಬ್ಯಾರದವ್ ಮಾಡ್ಕೊಡ್ಬಾರ್ದು ಅನ್ನೋದು ನಿನಗ್ ಸ್ವಲ್ಪ ಅರಿವು ಆಗುದಿಲ್ಲ. ಬಂದ್ ಕ್ಯಾಸ ಪುಗ್ಶೆಟ್ಟಿ ಹೆಂಡತಿ ಬೇಕನ್ರಿ ಪುಗ್ಶೆಟ್ಟಿ ಹೆಂಡತಿ ಬೇಕನ್ರಿ ಅಂತ ಬಂದ್ ನನಗ್ ತಳಕ್ ಹಾಕಿದಿ. ಈಕ ನೋಡಿದ್ರೆ ಪುಗ್ಶೆಟ್ಟಿನ ಅದಾಳ ಕರೇನೆ.
ಆ ನಾ ಮಾಡ್ಕೊಟ್ಟಿದ್ದೀವ್ ತಂಗಿನ್ ನಿನಗ.
ಹಾ ಇವ್ರ ತಂಗಿ ಈಗ ನನಗ ಈಕ ನನ್ನ ಕಡೆ ಅದಾಳಲ್ಲೋ, ಇವ್ರ ತಂಗಿ ಎಲ್ಲ ಅದಾಳೆ?
ಮತ್ ಮನ್ಯಾಗಿದ್ದಾರ ಯಾರ?
ನಮ್ ತಂಗಿ ರೀ ಆಕಿ. ಹಂಗಂದ್ರ
ನೀ ಹಾಕಿದ್ ನೋಡೇ ಇಲ್ಲನ?
ನೋಡೇ ಇಲ್ಲ ನಾ ಈಕಿನ ನನ್ ಕಡೆ ಇದ್ದಿದ್ದ, ಇವ್ರ ತಂಗಿನ ನೋಡಿಲ್ಲ. ನೀ ಈಕಿನ
ತಾಳ್ಯಾರ ಕಟ್ಟಿದ್ ನೋಡಿದ್ದೇನ ಇಲ್ಲ?
ಅಲ್ಲೋ ನೀ ಮದ್ವಿ ಮಾಡುವ ಹೊತ್ನ್ಯಾಗ ಬಂದ್ ಕೆಸ ನನಗ್ ಮದ್ವಿ ಮಾಡ್ಕೊಟ್ಟಿ ತಾಳಿ ಕಟ್ಟಿದ್ ನಾ ಎಲ್ಲ ನೋಡಿನಿ.
ನೀ ಏನೋ ಅದರ
ಅಲ್ರಿ ಮನ್ಯಾಗಿದ್ದಕಿ ಯಾರ್ರೀ ಆಕಿ?
ನಿಮ್ ತಂಗಿ ಇರ್ಬೋದ್ ಹಂಗಂದ್ರ.
ಅಯ್ಯೋ
ಜೀವನ ಮಾಡಿದ್ ಯಾರ ಜೊತೆ ಮಾಡಿಯೋ ನೀ ಕುಡಕ?
ನಿಮ್ ತಂಗಿ ಜೊತೆ ಮಾಡನ್ ಜೀವನ ಅವ.
ನೀವು ಅದ್ರೊಳಗ ಬಂದ್ ಕಾಣ್ತೀರಲ್ಲ ನನಗ.
ಏ ನೀ ಕಿರಿಕಿರಿ ಮಾಡ್ಬೇಡ ಬಾ ಇಲ್ಲಿ ದೋಸ್ತ, ಒಂದ್ ಮಾತ್ ಹೇಳ್ತೀನಿ. ಈಗ ಇವ್ರಕಿ ಈಗ ಅಂಕರ್ ನನ್ ಕಡೆ ಬಂದಾಳ ಹೌದಾ?
ಹಾ
ಈಕಿನ ನೀ ಕರ್ಕೊಂಡ್ ಹೋಗ. ಇವ್ರ ತಂಗಿ ಇವ್ರ ತಂಗಿ ಅಂಕರ್ ನಿನ್ ಕಡೆ ಬಂದಾಳ, ಆಕಿ ನನ್ ಕಡೆ ಬಿಟ್ಟು ಹೋಗ್ಬಿಡು.
ಹ್ಮ್ ಆಹಾ, ಈಗ ಹೆಂಗ್ ತಗೊಂಡಿ ಹಂಗ ಇಟ್ಕೋ, ನಾವ್ ಅಲ್ಲೇ ಹೋಗ್ಬಿಡ್ತೀವಿ.
ಹ ನೋಡ ನೋಡಿ ಇಂತ ತಮ್ಮ ಅದಾನ ಸೊಯ್, ಇಂತ ಗಂಡ ಅದ ನಿನ್ಗೆ. ಅಲ್ಲ ನಿನಗ್ ಗೊತ್ತಾಗ್ತಿದ್ದಿಲ್ಲ ನಿನ್ ಗಂಡ ಬಂದಾನ, ಸುಮ್ನೆ ನಿನ್ ಗಂಡನ್ ಕೂಡ ಹೋಗ್ಬಿಡುವ ನೀ.
ಆ ಹೋಗಂಗಿಲ್ಲ, ನಾನ್ ನಿಮ್ ಜೊತೆನೇ ಇರ್ತೇನೆ.
ಆಚೆ
ಆ ಊಟ
ಸರಿ, ನಿನ್ ಗಂಡ ಬಂದಾನೆ, ನಿನ್ ಗಂಡನ್ ಕೂಡ ಸುಮ್ನೆ ಹೋಗ್ಬಿಡ್ನಿ.
ಆ ನನ್ ಪ್ಲೀಸ್ ಇಲ್ರಿ, ನಾ ನಿಮ್ಮನ್ ಬಿಟ್ ಜೀವನಾನ ಮಾಡಂಗಿಲ್ರಿ, ಪ್ಲೀಸ್.
ಹ್ಮ್ ಅವಂಗೂ ಹಿಂಗ ಹೇಳಿ ಬಂದಿ ನನ್ ಕಡೆ, ಇನ್ನೊಬ್ಬ ಸಿಕ್ ನಾನು ಇವನೊಬ್ಬನ್ ಕಡೆನೂ ಹಂಗ ಹೋಗ್ತೀಯ. ಹ
ಯಾರಿಗೂ ಹೇಳಿಲ್ರಿ ನಾನು, ಕೇಳ್ರಿ ಅವ್ರಿಗೆ ಬೇಕಂದ್ರ ಅವ್ರಿಗೆ ಹಿಂಗ್ ಮಾತಾಡೇನೆ ಅಂತೆ.
ನಿಂಗ್ ಮಾತಾಡಾರನ್ರಿ ಅವ್ರು?
ಏ ಒಮ್ಮೆ ಮಾತಾಡಿಲ್ಲ ಪಾಪ, ಚಲೋ ಅದ ತಗೋ ಇಟ್ಕೋ.
ಅಣ್ಣ ಒಂದ್ ಸಂಧ್ಯಾಗ ಬಾಲ್ ಮಾತಾಡುದೈತಿ.
ಏ ಸಂಜೆ ಅಲ್ಲಿ ಮೊನ್ನೆ ಮಾತಾಡ್ರಿ ಇಲ್ಲಿ.
ಏ ಸುಮ್ಮನೆ ಕುಂದ್ರ
ಇಲ್ಲ, ನಾ ಹೋಗಂಗಿಲ್ಲ ಅವ್ನ್ ಜೊತಿ.
ಬಾ ಅಣ್ಣ, ಪ್ಲೀಸ್ ಅಣ್ಣ, ನಿನ್ ಕೈ ಮುಗಿದು ಕಾಲು ಮುಗಿತೇನ, ಆಕಿನ ಕರ್ಕೊಂಡ್ ಹೋಗ್ಬಿಡಣ
ಅಣ್ಣ ನಿಂದ ಕೈ ಮುಗಿದ್ ಕಾಲ್ ಮುಗಿತಾನ ಅಣ್ಣ, ನೀನೇ ಇಟ್ಕೋ ಆಕಿನ.
ಅಣ್ಣ. ನಿನ್ ಹೆಂಡತಿ ಹೌದಲ್ಲ ಆಕಿ,
ಒಂದ್ನೇಕಿದ್ಲಿ ಈಗ ನಿನ್ನ ಎಂತಕ್ಕೆ
ಅದು ಮಾತ್ರ ಕರೆ ನನ್ನ. ಪ್ಲೀಸ್ ನಿನ್ ಕೈ ಮುಗಿತೀನಿ, ಕರ್ಕೊಂಡ್ ಹೋಗಣ.
ಇಲ್ಪ ನಾನ ನಿನ್ ಕೈಯಾಗ ಈಗ ಹೆಂಗ್ ಕೊಟ್ಟನಲ್ಲ ಹಂಗ ಇಟ್ಕೊಂಡ್ಬಿಡಕಿ.
ಯಾಕಣ್ಣ? ಅಲ್ಲ, ಅವ್ರ ತಂಗಿಯರ ತಂದ್ಕೊಂಡ್ ನಂಗ ಈಕಿನ ಕರ್ಕೊಂಡ್ ಹೋಗ್ಬಿಡ.
ಆ ಇಬ್ಬರು ಇಟ್ಕೊಂಬಿಡಲ್ಲ.
ಚಲೋ ಐಡಿಯಾ.
ಆ ಮತ್ತ ಆಕಿ
ಹ ಅಕ್ಕೆ ತಗರ ಹೋಗ್ಲಿ ಪ್ಲೀಸ್, ಅದೆಲ್ಲ ಬಿಡಣ, ಕರ್ಕೊಂಡ್ ಹೋಗಣ.
ಆ ನಾ ಹೇಳ್ತಾನೆ, ಹೇಳ್ ಕ್ಯಾಸ್ ನೀನ್ ಕೂಡ ಕಳ್ಸಿಕೊಡ್ತಾನ ಬಾ.
ಅಯ್ಯ ಬ್ಯಾಡಣ್ಣ, ಬ್ಯಾಡಣ್ಣ, ಅಣ್ಣ ಬ್ಯಾಡದ.
ಆ ಹೇಳ್ತಮ್ಮ ನಾ ಎಲ್ಲಾಕಿ ಬಾ ಬಾ ಬಾ.
ಹೇಳಿಗೆ ಹೇಳ
ಏ ನನ್ನ ಹೆಂಡತಿ ಚಂದಾಗಿ ನಿನ್ ಗಂಡನ್ ಕೂಡ ಚಂದ ಬಾಳೆ ಮಾಡೀನಿ ಇಲ್ಲರ
ಏ ಮತ್ ನೀ ಯಾವನು?
ನಾನು ನಿನ್ ಗಂಡನ.
ಹಾ ಮತ್ತ
ಹಿರಿಯಾರ ಬರ್ರಿ ಇಲ್ಲಿ.
ಹಾ
ನೀವು ಒಂದ ಕೆಲ್ಸ ಬಗೆಹರಿಸ್ಬೇಕ್ರಿ ಈಗ.
ಏನ?
ಈ ಈ ಕೆದಾಳಲ್ಲ, ಇವ್ ಕುಡಿರ್ಬೇಕ ನನ್ ಕುಡಿರ್ಬೇಕು?
ಹಾ ಇಬ್ಬರು ಕೂಡ ಬೇಡ, ನಾನಾ ಒಯ್ದು ಬಿಡ್ತಾನ ನೋಡ.
ಹ
ಪಂಚಮಿ ಉಂಡೆ ಬಿದ್ದು ಬಾಯಿಗ್ ಬಿತ್ತ.
ಬಾಯ್ ಬಿತ್ತು ಬಾಯ್ ನೋಗುಣ ಕುಂದ್ರಲ್ಲ ಇಲ್ಲೇ ಬಾಡ ಮಕ್ಕಳ.
ಆ
ಏ ನಿನ್ ಸಂಬಂಧ ನನ್ನ ಹೆಂಡತಿ
ನಿನ್ ಸಂಬಂಧಲೇ ಅವ್ ಮೂರನೇದಾವ್ ಯಾವ ನಿನ್ ದೋಸ್ತ ಹೌದಲ್ಲ ಅವ?
ನನ್ ದೋಸ್ತ ಕರೆ.
ಹ
ಆ ಮತ್ ನೀ ಯಾಕೆ ಕಳ್ಸಿಕೊಟ್ಟೆ ಅವ್ನ್ ಕೂಟ?
ನನ್ ಬ್ಯಾಸರ ಆಗಿದ್ಲಿ ಬಿಡಕ್ಕೆ ನಿನಗ ಬಿಡ ಬೇಡ.
ಆ ನನಗೂ ಬ್ಯಾಸರ ಆಗ್ಯಾಳ.
ಹಾಯ್ ಫ್ರೆಂಡ್ಸ್, ಇದು ವಿಡಿಯೋ ನಿಮ್ಗೆ ಯಾವ ತರ ಅನ್ಸುತ್ತೆ ಅದೇ ತರ ನಮ್ ಕಾಮೆಂಟ್ ಬಾಕ್ಸ್ ಕುಲ್ಲಾ ಐತಿ, ಅಲ್ಲಿ ಕಮೆಂಟ್ ಮಾಡಿ.
ಆ
Comment box ಕುಲ್ಲಾ ಐತಿ, ಅಲ್ಲಿ ಕಮೆಂಟ್ ಮಾಡ್ರಿ.
Comment box comment box.
ಹಾಗೂ Dharwad Shekya ಸಬ್ಸ್ಕ್ರೈಬ್ ಆಗಿ. ಯಾಕ ಹೆಂಗಪ್ಪ
ವಿಡಿಯೋನ ಮಾತ್ರ ತಪ್ಪದೆ ನೋಡ್ರಿ ನೋಡ್ರಿ ಎಂಜಾಯ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಶೇರ್ ಮಾಡ್ರಿ. Thank you.
Dharwad Shekya ಹಂಗೂ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮ್ಗೆ ಯಾವ ತರ ಅನ್ಸುತ್ತೆ ಆ ತರ ನಮಗ್ ಮೆಸೇಜ್ ಮಾಡ್ರಿ. ಇನ್ನೊಂದ್ ಏನಪ್ಪಾ, ಇದಕ್ಕಿಂತ ಚಲೋ ಚಲೋ ಕಂಟೆಂಟ್ ತರ್ತಿರ್ತೇವಿ. ಹಾಗೂ ಇದ್ರದ್ ಹೆಸರು, ಇದ್ರ ಹೆಸರು ಏನೈತಲ್ರಿ ವಿಡಿಯೋ ಹೆಸರು?
ಪುಗ್ಸಟ್ಟೆ.
ಹಾ, ಪುಗ್ಶೆಟ್ಟಿ ಹೆಂಡತಿ. ಅದಕ್ಕೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಎಲ್ಲಾ ಕಡೆ ಶೇರ್ ಮಾಡ್ರಿ.